ಸ್ವಾಗತ. ಇಂದು ನಾನು ನಿಮಗೆ ಈ ನಿಮ್ಮ ಟ್ರಿಗ್ಗರ್ಗಳಿಗೆ ಪ್ರತಿಕ್ರಿಯಿಸತಕ್ಕಂಥ ಒಂದು ರೀತಿಯನ್ನು ಸಂಪೂರ್ಣವಾಗಿ ಬದಲಾಯಿಸುವ ಒಂದು ಸರಳ ಮತ್ತು ಅತಿ ಶಕ್ತಿಯುತವಾದಂಥ ವಿಧಾನವನ್ನು ನಾನು ಕಲಿಸ್ಕೊಡ್ತೇನೆ ಇವತ್ತು. ಬಹುತೇಕ ಜನರು ಏನಾದರೂ ನೋವಿದಾಗ ತಕ್ಷಣವೇ ಅವ್ರು ಏನು ಮಾಡ್ತಾರಂತಂದ್ರೆ ಅದಕ್ಕೆ ಪ್ರತಿಕ್ರಿಯಿಸ್ತಾರೆ, ರಿಯಾಕ್ಷನ್ ಕೊಡ್ತಾರೆ. ಏನೋ ಒಬ್ಬರ ಮಾತಿರ್ಬೋದು ಅಥವಾ ಇನ್ನೊಬ್ಬರ ಟೋನ್ ಇರ್ಬೋದು ಅಥವಾ ಯಾವುದೋ ಒಂದು ಮೆಸೇಜ್ ಅಥವಾ ಸಂದೇಶ ಇರ್ಬೋದು ಅಥವಾ ಸನ್ನಿವೇಶ ಇರ್ಬೋದು. ಆದರೆ ನಿಜ ಏನು ಗೊತ್ತಾ? ನಾವು ಈ ಅನ್ಕಾನ್ಷಿಯಸ್ ಆಗಿ ಅಥವಾ ಅಜ್ಞಾತವಾಗಿ ನಾವು ಏನಾದರೂ ಪ್ರತಿಕ್ರಿಯಿಸಿದಾಗ ಆವಾಗ ಮಾತ್ರ ಆ ಟ್ರಿಗ್ಗರ್ಗಳಿಗೆ ಒಂದು ಶಕ್ತಿ ದೊರೆಯುತ್ತೆ. ನೀವು ಆ ಪ್ರತಿಕ್ರಿಯೆಯನ್ನು ನಿಧಾನಗೊಳಿಸಿದ ಕ್ಷಣದಲ್ಲಿ, ಅಂದರೆ ಸ್ಲೋ ಡೌನ್ ಮಾಡಿದಾಗ, ಆ ಟ್ರಿಗ್ಗರ್ದು ತನ್ನ ಶಕ್ತಿಯನ್ನು ಏನು ಮಾಡ್ಕೊಳ್ಳುತ್ತೆ, ಕಳ್ಕೊಂಡು ಬಿಡುತ್ತೆ. ಇದನ್ನು ನಾವು ಈ ಮೂರು ಹಂತಗಳ ಟ್ರಿಗ್ಗರ್ ವಿಧಾನ ಅಂತ ನಾವು ಕರಿಬೋದು. ಯಾವ ಮೂರು ಹಂತಗಳು ಇದನ್ನು? ವಿರಾಮ, ಪಾಸ್. ಎರಡನೇದು ಗಮನಿಸೋದು, ಅಬ್ಸರ್ವೇಷನ್. ಮೂರನೇದು ಮಾರ್ಗವನ್ನು ಬದಲಾಯಿಸೋದು, ರೀಡೈರೆಕ್ಷನ್. ಈ ಭಾವನೆಗಳ ಒಂದು ಸ್ವಯಂಚಾಲಿತ ಪ್ರತಿಕ್ರಿಯೆಯಿಂದ ಈ ಹೊರಬಂದು ಈ ನಮ್ಮ ಚೇತನಕ್ಕೆ ಹೆಜ್ಜೆ ಇಡಲು ಸಹಾಯ ಮಾಡ್ತಕ್ಕಂಥ ಅತ್ಯಂತ ಇದೊಂದು ಪರಿಣಾಮಕಾರಿಯಾದಂಥ ವಿಧಾನ ಇದು. ಈಗ ಮೊದಲ ಹಂತಕ್ಕೆ ಬರೋಣ, ವಿರಾಮ. ಯಾವಾಗ ನಿಮ್ಗೆ ಟ್ರಿಗರ್ಗಳು ಆಗತ್ತೆ ಅಂತ ನಿಮ್ಗೆ ಏನಾದರೂ ಈ ಥರ ಅನಿಸಿದ್ರು ಏನಾಗತ್ತೆ ಅವಾಗ ನಿಮ್ಗೆ ಫೀಲ್ ಮಾಡ್ಕೊಳ್ಳಿ. ಎದೆ ಒಂಥರ ಬಿಗಿ ಆದಂಗೆ ಬಿಗಿ ಬಿಗಿ ಆಗೋ ಥರ ಆಗತ್ತೆ. ಉಸಿರಾಟ ವೇರಿಯೇಷನ್ಸ್, ಬದಲಾವಣೆ ಆಗತ್ತೆ ಸ್ವಲ್ಪ. ಅಥವಾ ಮನಸ್ಸು ಪ್ರತಿಕ್ರಿಯೆ ತಯಾರಿಸ್ಕೊಳ್ಳೋಕೆ ಶುರು ಆಗತ್ತೆ. ನಾ ಇನ್ನೇನು ಮಾಡಲಿ, ಏನು ಹೇಳಿ ಇವರಿಗೆ, ಹೇಗೆ ಹೇಗೆ ಹೇಳಿ. ಒಂದು ಕ್ಷಣ ನೀವು ಏನು ಮಾಡ್ಬೇಕಂತಂದ್ರೆ ವಿರಾಮ ಕೊಡ್ಬೇಕು ಅದಕ್ಕೆ. ಇದು ಅತ್ಯಂತ ಒಂದು ಮುಖ್ಯವಾದಂಥ ಹಂತ ಇದು ವಿರಾಮ. ಯಾಕೆ ಈ ವಿರಾಮ ಅಂತಂದ್ರೆ, ಈ ಕ್ಷಣದಲ್ಲಿ ನಿಮ್ಮ ಮೆದುಳಿನಲ್ಲಿರ್ತಕ್ಕಂಥ ಒಂದು ಅಮೈಗ್ಡಾಲ, ಒಂದು ಭಯದ ಕೇಂದ್ರ ಅದು.
ಅದು ನಿಮ್ಮ ಮೇಲಿನ ನಿಯಂತ್ರಣವನ್ನು ಏನು ಮಾಡಿರ್ತೈತಿ, ಹಿಡಿದಿಟ್ಟುಕೊಂಡಿರ್ತೈತಿ ಅವು. ಅದು ಏನು ಹೇಳ್ತೈತೆ ಅಂತಂದ್ರೆ ನಿಮ್ಗೆ ತಕ್ಷಣ ಪ್ರತಿಕ್ರಿಯೆ ನೀಡು, ನಿನ್ನನ್ನು ಉಳಿಸುವ, ಆದರೆ ನಿಜವಾದ ಅಪಾಯವಿಲ್ಲ ರಿಯಲಿ ಅಲ್ಲಿ, ಬಟ್ ಅದು ಹೇಳ್ತಾ ಇರ್ತೈತೆ. ಯಾಕೆ ಇದು ಒಂದು ಹಳೆಯ ನೋವನ್ನು ಎಚ್ಚರಿಕೆಗೊಂಡು ಮಾಡಿಸಿರ್ತೈತೆ ಅದು. ಹೀಗೆ ಏನು ನಾವು ವಿರಾಮ ಏನು ಕೊಡ್ಬೇಕಂತಂದ್ರೆ ಸ್ವಯಂಚಾಲಿತ ಪ್ರತಿಕ್ರಿಯೆಯನ್ನು ನಿಲ್ಲಿಸಬೇಕು, ಉತ್ತರ ಕೊಡಬಾರ್ದು, ಕೋಪಗೊಳ್ಳಬಾರ್ದು, ರಕ್ಷಣೆಯನ್ನು ಮಾಡ್ಕೋಬಾರ್ದು ಅವಾಗ ಇಮಿಡಿಯೇಟ್. ಆ ಕ್ಷಣವನ್ನು ಏನು ಮಾಡಬೇಕು, ಸ್ಥಗಿತಗೊಳಿಸ್ಬೇಕು, ಫ್ರೀಸ್ ಮಾಡಬೇಕು ಫಾರ್ ಎ ಮೊಮೆಂಟ್. ಒಂದು ಆಳವಾದಂಥ ಒಂದು ಉಸಿರನ್ನು ತಗೊಂಡು ಒಳಗಡೆ ಹೊರಗಡೆ ಬಿಡಬೇಕು ಉಸಿರು. ಇದರ ಅರ್ಥ ಏನು? ಏನು ಸಂದೇಶ ಹೋಗುತ್ತೆ ಮೆದುಳಿಗೆ, ಆ ಅಮೈಗ್ಡಾಲಕ್ಕೆ? ನಾನು ಅಪಾಯದಲ್ಲಿಲ್ಲ ಅಂತ ಒಂದು ಸಂದೇಶ ಕೊಡಬೇಕು. ದೊಡ್ಡ ಉಸಿರು ಹೇಳೋದು. ನನ್ನ ಒಳಗೆ ನಾ ಏನು ಅನ್ಕೋಬೇಕಂದ್ರೆ ಈ ಕ್ಷಣದೊಳಗೆ ನಾನು ಸುರಕ್ಷಿತವಾಗೇ ಇದ್ದೀನಿ. ಈ ಒಂದು ನಮ್ಮ ಇಂಟರ್ನಲ್ ಟಾಕ್, ಒಳಗಿನ ನಾ ಹೇಳ್ಕೊಳ್ತಕ್ಕಂಥ ಒಂದು ವಾಕ್ಯ ನಿಮ್ಮ ಅಮೈಗ್ಡಾಲಾನ್ ಏನು ಮಾಡ್ತೈತೆ ಅಂದ್ರೆ ಶಾಂತಗೊಳಿಸ್ತೈತಿ. ಮತ್ತು ಅದು ನಿಮಗೆ ಏನು ಮಾಡ್ತೈತಪ್ಪ ಅಂತಂದ್ರೆ ನಿಮ್ಮ ಮ್ಯಾಲ ನಿಯಂತ್ರಣ ಬರಕ್ಕೆ ಇದು ಒಂದು ಶಕ್ತಿಯನ್ನು ಕೊಡ್ತೈತಿ. ನೀವು ವಿರಾಮ ಕೊಟ್ಟಾಗ ಪ್ರತಿಕ್ರಿಯೆಯ ಸ್ಥಳವನ್ನು ನೀವೇನು ಮಾಡ್ತೀರಿ, ಅರಿವಿನ ಸ್ಥಳಕ್ಕೆ ನೀವು ಬದಲಾಯಿಸ್ತೀರಿ. ಇದು ಭಾಳ ಒಂದು ಮುಖ್ಯ ವಿಷಯ. ಇನ್ನು ಎರಡನೇ ಸ್ಟೆಪ್ ಏನಪ್ಪ ಅಂತಂದ್ರೆ ಗಮನಿಸೋದು, ಅಬ್ಸರ್ವೇಷನ್ ಮಾಡೋದು. ಆ ವಿರಾಮ ನಾವು ಕೊಟ್ಟ ನಂತರ ಈ ಎರಡನೇ ಹಂತಕ್ಕೆ ನಾವು ಸಿದ್ಧಾಗಿ ಅದನ್ನು ಗಮನಿಸಿದಾಗ, ಅಂದ್ರೆ ಹೊರಗಿನ ವ್ಯಕ್ತಿ ಅಥವಾ ಘಟನೆ, ಅದಕ್ಕೆ ನಾ ಗಮನ ಕೊಡುವುದನ್ನು ನೀವು ಬಿಡಬೇಕು. ಯಾವ ವ್ಯಕ್ತಿ ಅಥವಾ ಯಾವ ಘಟನೆಯಿಂದ ಅದಾಗೈತೆ ಅದಕ್ಕೆ ಗಮನ ಕೊಡಂಗಿಲ್ಲ. ಎಲ್ಲಿ ಕೊಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಒಳಗಿನ ಭಾವನೆಗೊಳಗಿನ ನಾನು ಗಮನಿಸ್ಬೇಕು ಆ ಟೈಮ್ನಲ್ಲಿ. ಆವಾಗ ನಿಮ್ಮನ್ನು ನೀವೇ ಕೇಳ್ಕೊಳ್ರಿ, ನಾನು ಏನು ಅನುಭವಿಸಿದ್ನಪ್ಪ? ನೋವ, ಇಲ್ಲ ಕೋಪ, ಭಯಾನ, ಇಲ್ಲ ಅಪಮಾನನ, ಇಲ್ಲ ಒಂದು ಅವಗಣನೆ, ನನ್ನನ್ನು ನಿರ್ಲಕ್ಷ್ಯ ಮಾಡಿಬಿಟ್ರೆ, ಅಥವಾ ಅಸುರಕ್ಷತೆ, ಇನ್ಸೆಕ್ಯೂರಿಟಿ, ಅದು ಏನು ನಿಮ್ಗೆ ಭಾವನೆ ಬಂತ ಅದಕ್ಕೊಂದು ನೀವು ಹೆಸರು ಇಡಲೇಬೇಕು. ಅವಾಗ ನೀವು ಅದಕ್ಕೊಂದು ಹೆಸರು ಇಟ್ಟ ಕ್ಷಣದೊಳಗನ ಅದು ತನ್ನ ಏನು ಮಾಡ್ತೈತೆ, ಅಸ್ತಿತ್ವವನ್ನು ಕಳ್ಕೊಂಡು ಬಿಡ್ತೈತೆ. ಆವಾಗ ನನ್ನ ದೇಹದ ಯಾವ ಭಾಗದೊಳಗೆ ಈ ಭಾವನೆ ಇದೆ ಅಂತ ನೀವು ಗಮನ ಕೊಡ್ರಿ. ಏನು ಎದೆ ಒಳಗೈತು, ಏನು ಹೊಟ್ಯಾಗ ಒಂಥರ ಕಳಮಳ ಆಯ್ತು, ಅಥವಾ ಗಂಟಲ್ದಾಗ ಏನೋ ಸಿಕ್ಕೊಂದು ಕೂತಂಗೆ ಆಗಿಬಿಟ್ಟೈತು, ಅಥವಾ ಕೈಗಳು ಥರ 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 ನಡುಗ್ತಾ ಇದ್ದಾವೆ. ಈ ನಿಮ್ಮ ದೇಹ ಮನಸ್ಸಿಗಿಂತ ಮೊದಲು ಏನು ಮಾಡ್ತೈತಪ್ಪ ಅಂತಂದ್ರೆ ಸತ್ಯವನ್ನು ಹೇಳ್ತೈತಿ. ಮನಸ್ಸಿಗೆ ಆಮೇಲೆ ಬರ್ತೈತೆ, ಆದ್ರೆ ದೇಹಕ್ಕೆ ಫಸ್ಟಿಗೆ ಬರ್ತೈತೆ. ಅದನ್ನು ನಾನು ನೋಟ್ ಡೌನ್ ಮಾಡ್ಕೋಬೇಕು. ಇದು ನನಗೆ ಏನು ನೆನಪಿಸ್ತೈತಪ್ಪ ಅಂತಂತಂದ್ರೆ, ಈ ಭಾವನೆ ನನಗೆ ಪರಿಚಿತವೇ, ಅಂದರೆ ಈ ಥರ ಮುಂಚೆ ನನಗೆ ಆಗಿದೆಯೇ, ಹಿಂದೆಯೂ ಹೀಗೆ ಏನಾಗೈತಿ ನನಗೆ ಭಾಸವಾಗೈತಿ, ಹಿಂಗೂ ನನಗೆ ಆಗೈತಂತೆ ಆಗಿದೆ ಕೇಳ್ಕೋಬೇಕು. ಎಲ್ಲಿ ಬಾಲ್ಯಾವಸ್ಥೆಯಲ್ಲಿ ಆಗಿದೆ, ಇಲ್ಲ ಎಲ್ಲೋ ರಿಲೇಷನ್ಶಿಪ್ಪಲ್ಲಿ ಆಗಿದೆ, ಸಂಬಂಧದಲ್ಲಿ ಆಗಿದೆ, ಅಥವಾ ಎಲ್ಲೋ ಫ್ಯಾಮಿಲಿಯಲ್ಲಿ ಆಗಿದೆ, ಈ ಥರ ಕುಟುಂಬದಲ್ಲಿ ಆಗಿದೆ, ಅಥವಾ ಯಾವುದೋ ಒಂದು ಹಳೆಯ ತಿರಸ್ಕಾರ ಅದಕ್ಕೆ ಸಂಬಂಧಿಸಿದ್ದ. ಈ ಒಂದು ಪ್ರಶ್ನೆ ಏನು ಮಾಡ್ತೈತೆ ಅಂತಂದ್ರೆ, ಈ ನಿಮ್ಮ ಪ್ರೀಫ್ರಂಟಲ್ ಕಾರ್ಟೆಕ್ಸ್ ಅದನ್ನು ಏನು ಮಾಡ್ತೈತೆ ಅಂದ್ರೆ ಸಕ್ರಿಯಗೊಳಿಸ್ತೈತೆ, ಅದನ್ನು ಕ್ರಿಯಾಶೀಲ ಮಾಡಿಬಿಡ್ತೈತೆ. ಅಂದ್ರೆ ನೀವು ಅರಿವು, ಸ್ಪಷ್ಟತೆ, ಈ ಒಂದು ಅರ್ಥ ಮಾಡಿಕೊಳ್ಳುವಿಕೆ, ಆ ಭಾವನೆಯ ಒಂದು ಪ್ರಕ್ರಿಯೆ. ಈಗ ನೀವು ಏನು ಮಾಡಿದ್ರಪ್ಪ ಅಂತಂದ್ರೆ ಆ ಟ್ರಿಗ್ಗರನ್ನು ನೀವು ಶಿಕ್ಷಕನಾಗಿ ನೋಡ್ತೀರ. ಅದನ್ನು ಟ್ರಿಗ್ಗರ್, ಓ ಬಂದದ್ದು ಒಳ್ಳೆಯದಾಯ್ತು ನೋಡ, ಅದರಲ್ಲಿಂದ ಈಗಾಯ್ತು ಅನ್ನೋದು. ನೀವು ಪ್ರತಿಕ್ರಿಯೆಯ ಹಿಂದಿರ್ತಕ್ಕಂಥ ಆ ಕಥೆಯನ್ನು ನೀವು ಏನು ಮಾಡ್ತೀರಿ, ನೋಡಕ್ಕೆ ಅದನ್ನ ಪ್ರಾರಂಭಿಸ್ತೀರಿ. ಹಾಂ, ಹಿಂಗೆಲ್ಲ ಆಗಿತ್ತು ಅಂದ್ಕೊಂಡು. ಅದಾದ ತಕ್ಷಣ ಮೂರನೇ ಹಂತ ಯಾವುದಪ್ಪ ಅಂತಂದರೆ ಮಾರ್ಗವನ್ನು ಬದಲಾಯಿಸೋದು, ರೀಡೈರೆಕ್ಷನ್. ಈ ಮಾರ್ಗ ಬದಲಾಯಿಸೋದಂತಂದ್ರೆ ಏನಪ್ಪ ಅಂತಂದ್ರೆ, ನಿಮ್ಮ ಇಗೋ ಅಥವಾ ಅಹಮ್ಮ ಆ ಹೇಳುವಂಥ ಪ್ರತಿಕ್ರಿಯೆಯನ್ನ ಬಿಡಬೇಕು. ಅರಿವಿನಿಂದ ಹೊಸ ಪ್ರತಿಕ್ರಿಯೆಯನ್ನೊಂದು ನಾನೊಂದು ಆಯ್ಕೆ ಮಾಡ್ಕೊಳ್ತೀನಿ. ಆ ಅರಿವಿನಿಂದ ಹೀಗೆ ಮಾಡಬಹುದು, ನಾ ಹಿಂಗೆ ಮಾಡಬೇಕು. ಹೋರಾಡುವ ಬದಲು ನಾನು ಏನು ಮಾಡಬೇಕು, ಸ್ಪಷ್ಟವಾಗಿ ನಾ ಹೇಳಬೇಕು, ಏನು ಇದರಿಂದ ನನಗೆ ನೋವಾಗಿದೆ.
ಮೌನವಾಗ ಬದಲು ಏನು ಮಾಡಬೇಕು? ಒಂದು ಆ ಪ್ರೆಸೆಂಟ್ ಮೂಮೆಂಟಲ್ಲೇ ಇರಬೇಕು. ನಾನು ಸುಮ್ಮನೆ ಅಲ್ಲೇ ಕೂತ್ಕೊಳ್ಳಂಗಿಲ್ಲ. ಪ್ರೆಸೆಂಟ್ ಮೂಮೆಂಟ್ನಲ್ಲಿ ನಾನು ಇರಬೇಕಲ್ಲಿ, ಆ ಕ್ಷಣದಲ್ಲಿ ಇರಬೇಕು. ಆ ದೋಷಾರೋಪಣೆ ಮಾಡೋಕ್ಕಿಂತ ಅದರ ಬದಲು ಏನು ಮಾಡಬೇಕು? ಅರ್ಥ ಮಾಡ್ಕೊಳ್ಬೇಕು. ನಾ ಅನುಮಾನದಿಂದ ನೋಡಕತ್ತೀನಿ ಅಲ್ಲಿ, ಅದರ ಬದಲು ಏನು ಮಾಡಬೇಕು? ಪ್ರಶ್ನೆ ಕೇಳ್ಬೇಕು ನಾನು. ನೀವು ಅದನ್ನು ಹೀಗೆ ಅರ್ಥದಲ್ಲಿ ಹೇಳಿದಿರಿ ಅಂತ ನಾನು ಕೇಳಬೇಕು. ಈ ಅರ್ಥದಲ್ಲಿ ನೀವು ಅಂದ್ರೆ ಮಾರ್ಗ ಬದಲಾಯಿಸೋದು ಅಂತಂದ್ರೆ ಏನು ಮಾಡೋದು? ಜಾಗೃತ ಪ್ರತಿಕ್ರಿಯೆಯನ್ನು ಆಯ್ಕೆ ಮಾಡ್ಕೊಳ್ಳೋದು. ಪ್ರೀ ಫ್ರಂಟಲ್ ಕಾರ್ಟೆಕ್ಸ್ಲಿಂತ ರಿಸ್ಪಾಂಡ್ ಮಾಡೋದು, ಅಮೈಗ್ಡಾಲದಿಂತ್ರ ಅಲ್ಲ. ನಿಮ್ಮ ಹಳೆಯ ಗಾಯಗಳು ಅಲ್ಲ ಇದು. ಇದರಿಂತ್ರ ಇದು ಏನು ನೀವು ಮಾರ್ಗ ಬದಲಿಸೋದಂದ್ರೆ ಜಾಗೃತಿ ಪ್ರತಿ ಆಯ್ಕೆ ಮಾಡ್ಕೊಳ್ಳೋದಂದ್ರೆ ಏನು ಆಯ್ಕೆ ಮಾಡ್ಕೊಳ್ಳಂಗಿಲ್ಲ, ನಿಮ್ಮ ಹಳೆಯ ಗಾಯಗಳನ್ನ ಆಯ್ಕೆ ಮಾಡ್ಕೊಳ್ಳಂಗಿಲ್ಲ. ಅದನ್ನು ಏನು ಮಾಡೋದು? ನನ್ನ ನಾನು ನಿಯಂತ್ರಣದೊಳಗೆ ಹಿಡ್ಕೊಳ್ಳೋದು. ಇದು ಏನು ಒಂದು ಭಾವನಾತ್ಮಕ ಒಂದು ಸ್ವಾತಂತ್ರ್ಯ, ಇದರದೊಂದು ಆರಂಭ. ಇದು ಎಮೋಷನಲ್ ಫ್ರೀಡಮ್, ಇದರದೊಂದು ಆರಂಭ. ಹೀಗೆ ಪರಿವರ್ತನೆ ಹೇಗಾಯ್ತಪ್ಪ ಅಂತಂದರೆ, ಈ ಟ್ರಿಗ್ಗರ್ಲಿಂತ್ರ ಅರಿವು, ಆ ಅರಿವಿನಿಂತ್ರ ನಾನು ಆಯ್ಕೆ ಮಾಡಿಕೊಂಡೆ. ಆ ಆಯ್ಕೆ ಮಾಡಿಕೊಂಡು ನಾನು ಏನಾದರೆ ಸ್ವಾತಂತ್ರ್ಯವನ್ನು ಪಡೆದೆ. ಈ ವಿರಾಮ ಕೊಟ್ಟಾಗ, ಅಂದರೆ ವಿರಾಮ ಅಂದರೆ ಏನು? ಪಾಸ್. ನಾನು ಒಂದು ಮೊಮೆಂಟಲ್ಲಿ ಅದು ಟ್ರಿಗ್ಗರ್ ಬಂದಾಗ ನಾನು ಈ ವಿರಾಮವನ್ನು ಕೊಟ್ಟಾಗ ಆವಾಗ ಈ ಭಾವನಾತ್ಮಕ ಮಳೆಗಾಲವನ್ನು ನಾ ಏನು ಮಾಡ್ತೀನಿ, ಈ ಮಳೆ ಎಮೋಷ್ನಲ್ ಸರ್ಜ್ ಅನ್ನು ನಾನು ನಿಲ್ಲಿಸ್ತೀನಿ. ಅದನ್ನು ನಾನು ಅಬ್ಸರ್ವ್ ಮಾಡಿದಾಗ ಆ ನಮ್ಮ ಒಳಗಿನ ಗಾಯವನ್ನು ನೋಡ್ತೀನಿ. ಆ ಮಾರ್ಗ ಬದಲಿಸಿದಾಗ ಆ ಕಥೆಯನ್ನು ನಾನು ಮತ್ತೊಮ್ಮೆ ಬರಿತೀನಿ, ಅದನ್ನು ಕರೆಕ್ಟ್ ಮಾಡ್ಕೊಂಡು ಬರಿತೀನಿ. ಹಾಗೆ ನೀವು ಭಾವನಾತ್ಮಕ ಆ ವಿರಾಮ ಕೊಟ್ಟಾಗ ಏನಾಗತ್ತಂದ್ರೆ ನಿಮ್ಮ ಭಾವನಾತ್ಮಕ ಒಂದು ಸರ್ಜನ್ನು ನೀವು ನಿಲ್ಲಿಸ್ತೀರಿ. ಅದನ್ನು ಅಬ್ಸರ್ವ್ ಮಾಡಿದಾಗ ನಿಮ್ಮ ಒಳಗಿನ ಗಾಯವನ್ನು ನೀವು ನೋಡ್ತೀರಿ. ಮಾರ್ಗ ಬದಲಿಸಿದಾಗ ಏನು ಮಾಡ್ತೀರಪ್ಪ ಅಂತಂದ್ರೆ ನಿಮ್ಮ ಕಥೆಯನ್ನು ಅದನ್ನು ಹೊಳ್ಳಿ ಬರಿತೀರಿ. ಈ ಒಂದು ವಾಕ್ಯವನ್ನು ನೀವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಏನು ಅಂದರೆ, ಟ್ರಿಗ್ಗರ್ಗಳು ಆಯ್ಕೆಯನ್ನು ಸೃಷ್ಟಿಸ್ತಾವೆ. ನಾವೊಂದು ಏನು ಟ್ರಿಗ್ಗರ್ ಬಂದಿದ್ದು ಏನು ಮಾಡಿತು, ನನ್ನ ಒಂದು ಹೊಸ ಆಯ್ಕೆಯನ್ನು ನಾನು ಅದು ಸೃಷ್ಟಿಯನ್ನು ಮಾಡಿತು. ಆ ನನ್ನ ಹೊಸ ಆಯ್ಕೆ ಏನು ಮಾಡ್ತಪ್ಪ ಅಂತಂದ್ರೆ ನನಗೆ ಸ್ವಾತಂತ್ರ್ಯವನ್ನು ತಂದುಕೊಡ್ತು.
ಇದೇ ನಿಮ್ಮನ್ನು ಏನು ಮಾಡ್ತೈತಪ್ಪ ಅಂತಂದ್ರೆ, ಈ ಇಗೋ ಮೀರಿತಕ್ಕಂಥದ್ದು ಒಂದೊಂದು ಬಿಯಾಂಡ್ ಇಗೋ ಒಂದು ಜೀವನದ ಬಾಗಿಲಿಗೆ, Freedom Path, ಅದರ ಕಡೆ ಆ ಬಾಗಿಲಿಗೆ ಏನು ಮಾಡ್ತೈತೆ ಅಂದರೆ ತಂದು ನಿಂದ್ರಿಸ್ತೈತೆ. ಧನ್ಯವಾದಗಳು.